ಫೈನಲಿ ಅಸ್ತ್ರ ಒಲೆ ಯೂಸ್ ಮಾಡಲಿಕ್ಕೆ ರೆಡಿ ಆಗಿದೆ. ಸುಮಾರು ಜನ ಹೇಳ್ತಾ ಇದ್ರು ಇದನ್ನ ಹೇಗೆ ಯೂಸ್ ಮಾಡುದು ಅಂತ ವಿಡಿಯೋ ಮಾಡಿ ಹಾಕಿ ಅಂತ. ನಿಮ್ದು ರೆಡಿ ಆದ ನಂತರ ನೀವು ಇದನ್ನ ಹೇಗೆ ಉಪಯೋಗಿಸ್ತೀರಿ ಅಂತ ವಿಡಿಯೋ ಮಾಡಿ ಹಾಕಿ ಅಂತ ಕೇಳ್ತಾ ಇದ್ರು. ಸೊ ಇವತ್ತಿಗೆ ನಾವು ಇದನ್ನ ಯೂಸ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಅಡಿಗೆ ಕೂಡ ಮಾಡ್ತೇವೆ ಇವತ್ತು. ಸೊ ಹೇಗೆಲ್ಲ ಇದನ್ನ ಯೂಸ್ ಮಾಡ್ಬೋದು ಅಂತ ಹೇಳಿಕೊಡ್ತೇನೆ. ಸೊ ಇದು ರೆಡಿ ಆಗಿದೆ, ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಅಂದ್ರೆ ಇವರದು ಮಾಡಿ ಹೋಗ್ತಾರೆ, ಒಂದು ಅರ್ಧ ದಿನದಲ್ಲಿ ಇದು ರೆಡಿ ಆಗ್ತದೆ ಸೆಟಪ್. ನೆಕ್ಸ್ಟ್ ಏನು ಕೆಲಸ ಇದೆ ಅಂದ್ರೆ ಪ್ಲಂಬರ್ ಇದು ಕೆಲಸ ಉಂಟು, ಪ್ಲಂಬಿಂಗ್ ಇದು ಕೆಲಸ ಆಗ್ಬೇಕು, ಪೈಪ್ ಲೈನ್ ಇದು, ಅದು ಹೊಗೆ ಹೋಗ್ಲಿಕ್ಕೆ ಮತ್ತೆ ನೀರು ಬರ್ಲಿಕ್ಕೆ ಎಲ್ಲ ಅದು ಕೆಲಸ ಉಂಟು ನೆಕ್ಸ್ಟ್. ಮತ್ತೆ ಫಿನಿಶಿಂಗ್ ಕೆಲಸ ಇದೆ. ಗ್ರಾನೈಟ್ ಹಾಕೋದಾದ್ರೆ ಅವರನ್ನ ಕರಿಬೇಕು, ಅಥವಾ ಕಾವು ಹಾಕೋದಾದ್ರೆ ಟೈಲ್ಸ್ ಹಾಕೋದಾದ್ರೆ ಅವರನ್ನ ಕರಿಬೇಕು. ನಾವು ಮೇಲೆ ಬ್ಲ್ಯಾಕ್ ಗ್ರಾನೈಟ್ ಹಾಕಿದ್ದೇವೆ, ಮತ್ತೆ ಇಲ್ಲಿ ಕೆಳಗೆ ನೋಡಿ ರೆಡಾಕ್ಸ್ ಹಾಕಿದ್ದೇವೆ. ಸೊ ಹತ್ತಿರ ಹೋಗಿ ನೋಡುವ. ಸೊ ಇವತ್ತು ಇದರಲ್ಲಿ ಅಡುಗೆ ಕೂಡ ಮಾಡಿ ನೋಡುವ. ಸೊ ಇಲ್ಲಿ ಸೌದೆಯನ್ನು ಇಡ್ಲಿಕ್ಕೆ ಈ ಬಾಕ್ಸ್ ಒಳಗೆ, ಇದರೊಳಗೆ ಇಟ್ಟು ನಾವು ಇದು ಎಂತ ಬೆಂಕಿಯನ್ನು ಮಾಡಲಿಕ್ಕೆ. ಇದು ಒಂದು ಒಲೆ, ಇದು ಒಂದು ಒಲೆ. ಇದು ಸ್ವಲ್ಪ ದೊಡ್ಡ ಸೈಜ್, ಇದು ಸ್ವಲ್ಪ ಚಿಕ್ಕ ಸೈಜ್. ಓಕೆ, ಈಗ ನಾವು ಚಾರ್ಕೋಲಿಗೆ ಸ್ವಲ್ಪ ಕೆರಸಿನ ಹಾಕಿ ಇಟ್ಟಿದ್ದೇವೆ, ಅಂದ್ರೆ ಈಗ ಅಡುಗೆ ಮಾಡ್ಲಿಕ್ಕೆ ಉಂಟಲ್ಲ ಹಾಗೆ. ಮತ್ತೆ ಇದು ಇದು ಯೂಸ್ ಇಲ್ಲ ಅಂದ್ರೆ ಇದನ್ನು ಮುಚ್ಚಿಡ್ಬೋದು, ಖಾಲಿ ಇದರಲ್ಲಿ ಮಾತ್ರ ಅಡುಗೆಯನ್ನು ಮಾಡ್ಬೋದು. ನಾವು ಇದರಲ್ಲಿ ಅಡುಗೆ ಮಾಡುವಾಗ ಇದಕ್ಕೆ ಸಹ ಬೆಂಕಿ ಯೂಸ್ ಆಗ್ತದೆ. ಇಲ್ಲಿ ಏನು ಬೆಂಕಿ ಹಾಕ್ತೇವೆ ನೋಡಿ, ಅದು ಈ ಸೈಡಿಗೆ ಸಹ ಯೂಸ್ ಆಗ್ತದೆ. ಜೊತೆಗೆ ಇಲ್ಲಿ ಸೈಡಲ್ಲಿ ಬಾಯ್ಲರ್ ಕೂಡ ಉಂಟು, ನೀವು ನೋಡಿದ್ರಲ್ಲ, ಅದರಲ್ಲಿ ನೀರಿರ್ತದೆ, ಆ ನೀರು ಕೂಡ ಬಿಸಿ ಆಗ್ತದೆ, ಅದು ನಾವು ಸ್ನಾನಕ್ಕೆ ಉಪಯೋಗಿಸ್ಬೋದು. ಸೊ ಮತ್ತೆ ಕೆಳಗೆ ಒಂದು ಸ್ವಲ್ಪ ಗ್ಯಾಪ್ ಉಂಟು, ಅದು ಕಟ್ಟಿಗೆ ಏನಾದರೂ ಇಡ್ಲಿಕ್ಕೆ ಬೇಕಿದ್ರೆ ಇಡ್ಬೋದು. ಹಾಗೆ ನಾವೀಗ ಇಡ್ಲಿಲ್ಲ ಏನು, ಜಸ್ಟ್ ಇವತ್ತು ಫಸ್ಟ್ ಟೈಮ್ ನಾವು ಅಡುಗೆ ಮಾಡೋದಲ್ಲ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾವು ಬ್ಲ್ಯಾಕ್ ಗ್ರಾನೈಟ್ ಹಾಕಿದ್ದೇವೆ. ನೀವು ಇಲ್ಲಿ ಟೈಲ್ಸ್ ಹಾಕ್ಬೋದು ಅಥವಾ ರೆಡಾಕ್ಸ್ ಕೂಡ ಹಾಕ್ಬೋದು. ಇಲ್ಲಿ ನಾವು ರೆಡಾಕ್ಸ್ ಹಾಕಿದ್ದೇವೆ. ಈಗ ಅಡಿಗೆ ಮಾಡಿ ನೋಡುವ, ಬೆಂಕಿ ಮಾಡುವಲ್ಲ. ಹಾಂ, ಈಗ ಅವರು ಬೆಂಕಿ ಮಾಡ್ತಾರೆ. ಈಗ ನಾವು ಎಂತ ಕಬಾಬ್ ಮಾಡಲಿಕ್ಕೆ ಹೊರಟಿದ್ದೇವೆ. ಅದರ ರೆಸಿಪಿ ರೆಸಿಪಿ ಚಾನಲಲ್ಲಿ ಹಾಕ್ತೇನೆ ನಾಳೆ. ನಿಮ್ಮದು ಎಂತ ಕಾವಲಿ ಚಿಕ್ಕದಾದರೆ ಅವರೊಂದು ಪ್ಲೇಟ್ ಕೊಡ್ತಾರೆ ಆಯ್ತು, ಅದನ್ನು ಇಟ್ಟರೆ ಆಯಿತು. ಅಂದರೆ ಇದು ನಮ್ಮದು ಕಾವಲಿ ಚಿಕ್ಕದಾಗಿದೆ, ಹಾಗೆ ಅದಕ್ಕೆ ಅವರೊಂದು ಎಕ್ಸ್ಟ್ರಾ ಕೊಡ್ತಾರೆ, ಅದನ್ನು ಇಟ್ಟು ಮತ್ತೆ ಇಟ್ಟರೆ ಆಯಿತು. ಆಗ ಗ್ಯಾಪ್ ಬರ್ದಿಲ್ಲ, ಅಂದರೆ ಇಲ್ಲಿ ಗ್ಯಾಪ್ ಇರಬಾರ್ದು, ಗ್ಯಾಪ್ ಇದ್ದರೆ ಮತ್ತೆ ನಿಮಗೆ ಹೊಗೆ ಬರ್ತದಲ್ಲ, ಅವರು ಕೊಡ್ತಾರೆ ಅದು ಎಕ್ಸ್ಟ್ರಾ ಪ್ಲೇಟ್, ಸ್ವಲ್ಪ ಚಿಕ್ಕ ಸೈಜ್ ಬೇಕಿದ್ರೆ. ಕಾವಲಿ ದೊಡ್ಡದಿದ್ರೆ ಅದನ್ನೇ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಅವರು ಎಕ್ಸ್ಟ್ರಾ ಕೊಡ್ತಾರಲ್ಲ ಅದನ್ನು ಯೂಸ್ ಮಾಡಿದರೆ ಆಯಿತು. ಈಗ ಕಬಾಬ್ ಮಾಡಿ ನೋಡುವ. ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇವೆ. ಇದರ ರೆಸಿಪಿ ನಾಳೆ ಒಂದು ಗಂಟೆಗೆ ನೀವು ನೋಡ್ಬೋದು ರೆಸಿಪಿ ಚಾನಲಲ್ಲಿ. ಜಸ್ಟ್ ಫ್ರೈ ಮಾಡಿ ನೋಡುವ. ನೋಡಿ, ಒಂದು ಚೂರು ಕೂಡ ಸ್ಮೋಕ್ ಇಲ್ಲ, ಕಾಣ್ಬೋದು. ಬೆಂಕಿ ಕೂಡ ಇಲ್ಲಿ ಆಗ್ತಾ ಉಂಟು ನೋಡಿ.
ಇಲ್ಲಿ ನಿಮಗೆ ಬೆಂಕಿ ಫಾಸ್ಟ್ ಬೇಕಿದ್ರೆ ಫಾಸ್ಟ್, ಸ್ಲೋ ಬೇಕಿದ್ರೆ ಸ್ಲೋ ಮಾಡಿದರೆ ಆಯಿತು. ಕಟ್ಟಿಗೆ ಹೆಚ್ಚು ಕಡಿಮೆ ಮಾಡಿ. ಮತ್ತು ಇದು ಕಟ್ಟಿಗೆ ಜಾಸ್ತಿ ಮುಂದೆ ಕೊಂಡೋಗ್ಬಾರ್ದು, ಅದು ಅಲ್ಲಿ ಬೆಂಕಿ ಜಾಸ್ತಿ ಆಗ್ತದೆ. ಇಲ್ಲಿ ಇದೇ ಲೆವೆಲ್ಗೆ ಇಡಬೇಕಲ್ಲ.
ಹೌದೌದು.
ಫಸ್ಟಿಗೆ ಅದು ನಾವು ಆ ರೀತಿ ಒಂದು ಮಿಸ್ಟೇಕ್ ಮಾಡಿದ್ವಿ. ಅಂದರೆ ಅದು ನೀರು ಬೇಗ ಬಿಸಿ ಆಯಿತು, ಇದು ಎಣ್ಣೆ ಸ್ವಲ್ಪ ಲೇಟ್ ಆಯ್ತಲ್ಲ.
ಹೌದೌದು.
ಮತ್ತೆ ನಮಗೆ ಗೊತ್ತಾಯಿತು ಕಟ್ಟಿಗೆ ಸರಿ ಸ್ವಲ್ಪ ಹಿಂದೆ ಇಡಬೇಕು ಅಂತ. ನೋಡಿ, ಕಬಾಬ್ ರೆಡಿ ಆಗ್ತಾ ಉಂಟು. ಇದೊಂದು ಹದಿನೈದು ನಿಮಿಷ ಬೇಕು ಬೇಯಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕೋಟಿಂಗ್ ಕೂಡ ನಿಂತಿದೆ ಅಂತ ಹೇಳಿ. ಅಸ್ತ ಒಲೆ ಅಂತೂ ಸೂಪರ್ ಇದೆ ನೋಡಿ, ಸ್ಮೋಕ್ಲೆಸ್ ಒಲೆ ತುಂಬ ಚೆನ್ನಾಗಿದೆ. ಖಂಡಿತವಾಗಿಯೂ ನಾನು ಇದನ್ನು ರೆಕಮೆಂಡ್ ಮಾಡ್ತೇನೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಇದನ್ನು ನೀವು ಮನೆಯಲ್ಲಿ ಮಾಡ್ಬೋದು.